ಬಾ ಗಣೇಶ.
ಅನುಸರಿಸಲಿಕ್ಕೆ Mockdrill ಅನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಾವು ಯಾವಾಗ ಸಾರ್ವಜನಿಕವಾಗಿ ಬಂದು ನಿಮಗೆ ಅಲರ್ಟ್ ಮಾಡ್ತೀವಿ, ಆ ಟೈಮಲ್ಲಿ ನೀವು ಸುರಕ್ಷಿತ ಸ್ಥಳದಲ್ಲಿ ಇರಬೇಕು. ಎಲ್ಲ ಸಾರ್ವಜನಿಕರು ಸುರಕ್ಷಿತವಾದಂತಹ ಸ್ಥಳದಲ್ಲಿ ಇರಬೇಕು. ಹಾಗೆ ಯಾವುದೇ ಸಾರ್ವಜನಿಕರು ಒಟ್ಟಾಗಿ ಸಭೆ ಸಮಾರಂಭಗಳು ಎಲ್ಲ ಒಟ್ಟೊಟ್ಟಾಗಿ ಸೇರೋದು ಸಂಪೂರ್ಣವಾಗಿ ನಿಷೇಧ ಇರುತ್ತೆ. ಮತ್ತೆ ಅದಾದ್ಮೇಲೆ ಇಮಿಡಿಯೇಟ್ ಏನಾದರೂ ಅನಾಹುತಗಳಾಯ್ತು ಅಂತ ಏನಾದರೂ ಅಂದ್ರೆ ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಗಾಬರಿ ಆಗದೆ ನಿಮ್ಮ ಮನೆಗಳಲ್ಲಿ ಲೈಟ್ಗಳನ್ನ ಆಫ್ ಮಾಡ್ಕೊಳ್ಳೋದು, ನಿಮ್ಮ ಮನೆ ಒಳಗಡೆ ಇರ್ತಕ್ಕಂಥದ್ದು, ಇದನ್ನ ಕಡ್ಡಾಯವಾಗಿ ಅನುಸರಿಸಬೇಕು. ಇದು ಪ್ರಕ್ಷುಬ್ಧ ವಾತಾವರಣ ಅಂತ ಕ್ರಿಯೇಟ್ ಆದಾಗ ನಾವು ಅಲರ್ಟ್ ಮಾಡ್ತೀವಿ. ಕಂಪಲ್ಸರಿಯಾಗಿ ಟೌನ್ ಅಲ್ಲಿ ಪೂರ್ತಿ ಎಲ್ಲ ಹಳ್ಳಿಗಳಲ್ಲಿ, ನಗರಗಳಲ್ಲಿ ಸೈರನ್ ಹಾಕೊಂಡು ಅಲರ್ಟ್ ಮಾಡ್ತೀವಿ. ಆ ಉದ್ದೇಶ, ಆ ಟೈಮಲ್ಲಿ ನಾವು ಅಲರ್ಟ್ ಮಾಡಬೇಕಾದ್ರೆ ಇಮಿಡಿಯೇಟ್ ನೀವು ಅನುಸರಿಸಿದಂತಹ ಕ್ರಮಗಳೇನಂತಂದ್ರೆ, ಯಾವುದೇ ಕಾರಣಕ್ಕೂ ಎಲ್ಲೂ ಒಟ್ಟಿಗೆ ಸೇರೋ ಹಾಗಿಲ್ಲ. ಸುರಕ್ಷಿತವಾದ ಸ್ಥಳದಲ್ಲಿ ಅಂದ್ರೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಇರಬೇಕು. ಹಾಗೆ ಲೈಟ್ಗಳು ನೈಟ್ ಟೈಮ್ ಏನಾದರೂ ನಾವು ಸೈರನ್ ಮಾಡಿದ್ವಿ ಅಂದ್ರೆ ಎಲ್ಲ ಲೈಟ್ಗಳನ್ನ ಮನೆಯಲ್ಲಿ ಲೈಟ್ ಆಫ್ ಮಾಡಿ ಹೋಗಬೇಕು. ಮತ್ತೆ ಅಂಗಡಿ ಮುಗ್ಗಟ್ಟುಗಳನ್ನು ಈ ಸೈರನ್ ಇದೆಯಲ್ಲ, ಈ ಸೈರನ್ ಇದು ಸೈರನ್ ಇದೆಯಲ್ಲ, ಈ ಸೈರನ್ ಹಾಕೊಂಡು ಬಂದ್ರೆ ಮೊದಲೇ ಮುನ್ಸೂಚನೆ, ಇದು ಮುನ್ಸೂಚನೆ ಇರುತ್ತೆ. ಯಾವುದೇ ಅನಾಹುತ ಆಗೋದಕ್ಕಿಂತ ಮುನ್ಸೂಚನೆ ನಾವು ನಮ್ಮ ಬಂದ ಮಾಹಿತಿ ಮೇರೆಗೆ ನಿಮಗೆ ಮುನ್ಸೂಚನೆ ಕೊಡ್ತೀವಿ. ಈ ಅನಾಹುತಗಳು ಸಂಭವಿಸಬಹುದು, ಸೊ ಹಾಗಾಗಿ ನೀವು ಸುರಕ್ಷಿತ ಸ್ಥಳದಲ್ಲಿರಿ, ಸುರಕ್ಷಿತವಾಗಿರಿ ಅಂತೇಳಿ ಹೇಳೋದು. ನಾವೇನ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಲೈಟ್ ಆಫ್ ಮಾಡೋದು, ಬಾಗಿಲು ಕ್ಲೋಸ್ ಮಾಡ್ಕೊಳ್ಳೋದು, ಅಂಗಡಿ ಮುಗ್ಗಟ್ಟನ್ನು ಕ್ಲೋಸ್ ಮಾಡ್ಕೊಳ್ಳೋದು, ಯಾವುದೇ ಒಂದೇ ಕಡೆ ಮಾಬು ಸೇರಿದಾಗೆ ಬೇರೆ ಬೇರೆ ಕಡೆ ಸೇರ್ಕೊಂಡು ನೀವು ಸುರಕ್ಷಿತವಾದ ಸ್ಥಳದಲ್ಲಿ ಇರ್ತಕ್ಕಂಥದ್ದು. ಇದು ಒಂದು ಸೈರನ್. ನೆಕ್ಸ್ಟ್ ಇನ್ನೊಂದು ಸೈರನ್ ಹೇಳ್ತೀನಿ.
ಈ ಸೈರನ್ ಬಂತು, ಈ ಸೈರನ್ ಬಂತು ಅಂದ್ರೆ ಜನಗಳಿಗೆ ಹೇಳಬೇಕು, ಎಲ್ಲೋ ಅನಾಹುತ ಆಗಿದೆ. ಅನಾಹುತ ಅದರಲ್ಲಿ ಗಾಬರಿ ಪಡೋದ್ ಬೇಕಿಲ್ಲ, ನಾವು ಸುರಕ್ಷಿತವಾಗಿರೋಣ. ಅವ್ರಿಗೆ ಯಾರು ಪೊಲೀಸ್ನವರು ಅಥವಾ ಯಾವುದೇ ಇಲಾಖೆಯವರಾಗಿರ್ಲಿ, ಮಿಲಿಟರಿ ಅವರಾಗಿರ್ಲಿ, ಫೈರ್ ಆಫೀಸರ್ ಆಗಿರ್ಲಿ, ನಾವಾಗಿರ್ಲಿ, ನಾವೇನಾದ್ರೂ ಕೆಲಸ ಮಾಡ್ತೀವಿ ತ್ವರಿತಗತಿಯಲ್ಲಿ ನಾವು ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಇದೀವಿ ಅಂದ್ರೆ ನಮಗೆ ಸಹಕರಿಸಬೇಕು. ಹಾಗಾಗಿ ಯಾರು ಅಡೆತಡೆಗಳು ಮಾಡ್ದಂಗೆ ನೀವು ಸುರಕ್ಷಿತವಾಗಿರ್ಬೇಕು. ಇದು ಅನಾಹುತ ಆಗಿದೆ ಅಂತೇಳಿ, ಅನಾಹುತ ಆಗಿದೆ, ಯಾರು ಗಾಬರಿ ಆಗೋದ್ ಬೇಕಾಗಿಲ್ಲ. ಅವ್ರವ್ರ ಇಲಾಖೆಯವರಿಗೆ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡೋ ತರ ಇದು ಮುನ್ಸೂಚನೆ. ಇದು ವತಿಯಿಂದ, ತಾಲೂಕು ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು. Thank you.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.